Hi friends. ಎಲ್ಲಿಗೆ ಬಂದಿದ್ದೀರಾ? Railway museum. ಏನಕ್ಕೆ? ನೋಡಕ್ಕೆ. ಏನು? ಮ್ಯೂಸಿಯಂ ಹೇಗಿದೆ ಅಂತ. ಸೊ ಇವತ್ತು ರೈಲ್ವೆ ಮ್ಯೂಸಿಯಮಿಗೆ ಬಂದಿದ್ದೀವಿ. ನೋಡ್ಬೋದು ನೀವೇ. ಅಂದರೆ ನಮ್ಮ ಅಕ್ಕನ ಮಗಳಿಗೆ ಆಟಾಡ್ಸೋಕ್ಕೆ ಅಂತ ಕರ್ಕೊಂಬಂದಿದ್ದೀವಿ. Next round best best. Kiyanshi, bye bye. तू बेस मा गौतम अनुकन बेस. ಏನ್ರಿ ಗೌತಮ್? ಏನ್ರಿ ಗೌತಮ್? ಗಜ, ಹಾಯ್ ಹಾಯ್. ಹಾಯ್ ಅಣ್ಣ. ಹಾಯ್ ಅಣ್ಣ.
ಪಾಪು ನತ್ತರಿ ಪಳ್ಳ.
ಹಾಯ್ ಅಣ್ಣ. ಕಾಂತಾರ ಫಿಲ್ಮ್ ಮುಗೀತು.
ಭಾರಿ ತರ ಮಾರಾಯರೆ.
ಒಂದ್ ಸ್ವಲ್ಪ ಜೋರಾಗಿ ಮಾತಾಡಿ.
ವಾವ್.
ಇವಾಗ ನಾವು ಸೆಂಟ್ರಲ್ ಪಾರ್ಕಲ್ಲಿ ಇದ್ದೀವಿ.
ಸೆಂಟ್ರಲ್ ಪಾರ್ಕ್ ಅಲ್ಲ.
ಸೆಂಟ್ರಲ್ ಪಾರ್ಕ್ ಅಲ್ಲಿ ನೋಡಿ ಅಲ್ಲಿ.
Railway museum.
ಅಲ್ಲಿ ನೋಡಿ, ಅಲ್ಲಿ ಅಲ್ಲಿ ಮುಗಿಸ್ಕೊಂಡು ಇವಾಗ ಫುಲ್ ನೋಡ್ಕೊಂಡು ಬರ್ತೀವಿ. ನೋಡೋಣ, ನೋಡ್ಬೇಕು. ಅಲ್ಲಿ ಹಳೆ ಕಾಲದ ಇಂಜಿನ್ ಎಲ್ಲ ಇಟ್ಟಿರ್ತಾರೆ, ಅದೆಲ್ಲ ತೋರಿಸ್ತೀನಿ ಬನ್ನಿ.
ಸ್ಲೋ ಕರೋ.
ಹಾಯ್. ಸೊ ಇವಾಗ ಮುಗೀತು ರೈಡ್, ನೋಡ್ಬೋದು ನೀವೇ. ನೆಕ್ಸ್ಟ್ ಬೇರೆಯವ್ರಿಗೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ಇವಾಗ ಇವರು ಆ ಹುಡುಗಿನ ಆಟ ಆಡ್ಸೋಕೆ ಕರ್ಕೊಂಡು ಹೋಗ್ತಿದ್ದಾರೆ. ದಾದಿ, ಟ್ರೈನ್ ಹೆಂಗಿತ್ತು? ಚೆನ್ನಾಗಿತ್ತಾ? ಹಾಂ ಹಾಂ.
ಸುಮ್ಮನೆ. ಮತ್ತೆ ಗೈಸ್, ಇವತ್ತು ನಾವು ಕಾಂತಾರ ಮೂವಿ ಸೆಕೆಂಡ್ ಟೈಮ್ ಹೋಗಿದ್ವಿ. ಸೆಕೆಂಡ್ ಟೈಮ್ ಮುಗಿಸ್ಕೊಂಡು ಈ ಹುಡುಗ ಕಿಸಿತಾನೆ, ಕಿಸಿ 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 ಕಿಸಿತಾನೆ ಗೈಸ್. ನೋಡಿ, ಹಳೇ ಕಾಲದ ಟ್ರೈನ್. ಮಾ ಕೇರಿಗೊಂತಿ ಪಚ್ಚ ವಯಸ್ಸು.
ಐಫೋನ್ ಫೋಟೋಗ್ರಫಿ ಫೋಟೋಗ್ರಾಫರ್, ಒಳ್ಳೆ ಕ್ವಾಲಿಟಿ ಫೋಟೋಗ್ರಫಿ.
ಗಚ್ಚ, ಈ ಟ್ರೈನ್ ಹಿಸ್ಟ್ರಿ ಹೇಳು.
ಕಚ್ಚತ್ ಹಿಸ್ಟ್ರಿ.
ಇಲ್ಲ ಐತಲ್ಲ.
ದೆಗಾಳದ ಓದ್ಲ.
ಹಾ, ಈ ಟ್ರೈನ್ 36,340 ರೂಪಾಯಿಗೆ ಖರೀದಿಸಿದ್ದು.
1993ರಲ್ಲಿ, 33ರಲ್ಲಿ.
ಈ ಟ್ರೈನ್ 1933ರಲ್ಲಿ ಇಲ್ಲೇ ಇದೆ ನೋಡಿ.
ಬೆಂಗಳೂರು ಮತ್ತು ತುಮಕೂರು ಭಾಗದಲ್ಲಿ ಉಪಯೋಗವಾಗಿತ್ತು. ನಿರ್ಮಾಣ WG Bengali
ಅಜ್ಜಿ, Photo.
chief engineer. Metre gauge.
ನಿಮ್ಮ ಅನಿಸಿಕೆ?
50 ರೂಪಾಯಿ ತುಂಬಾ ಜಾಸ್ತಿ ಆಯ್ತು.
50 ರೂಪಾಯಿ ತುಂಬ ಜಾಸ್ತಿ ಆಗೋಯ್ತು ಗೈಸ್.
50 ರೂಪಾಯಿಗೆ ಟ್ರೈನಿಗೆ ಬಂದೀವಿ.
ಗೈಸ್, ಇಲ್ಲಿರೋದಿಷ್ಟೇ, ಇನ್ನು ಜಾಸ್ತಿ ಅನ್ನೋ ಥರ ಏನಿಲ್ಲ, ಇಷ್ಟೇ ಇರೋದು, ಇನ್ನೇನು ಇಲ್ಲ, ಬರೀ ಟ್ರೈನ್ಗಳು.
ಹಾ, ಅಲ್ಲೈತೆ ಅಲ್ಲ, ಅಲ್ಲೈತೆ, ಇನ್ನ ಅಲ್ಲೈತೆ.
ಅದೊಂದು ಹಳೇ
ಕಾರು.
ಅದು ಹಳಿ ಮೇಲೆ ಓಡಾಡೋ ಕಾರು ಗೈಸ್ ಅಲ್ಲಿರೋದು.
ಅಲ್ಲಿ ರೈಲ್ವೆ ಸ್ಟೇಷನ್.
ಕಾರ್ ಒಂದಿದೆ. ಆಮೇಲೆ ಅಲ್ಲೊಂದು ಜಂಗಲ್ ಕಾಣವು, ಗುಹೆ ತರ ಒಂದು ಕ್ರಿಯೇಟ್ ಅಲ್ಲಿ ಗೇಕೊನಿಕಬ್ಬ ಮಾಯಿ ಟನಲ್, ಗುಹೆ ಒಳಗಡೆ ಹೋಗಿದ್ವಿ. ಈ ಹುಡ್ಗ ಎದುರ್ಕೊಂಡು ಎದುರ್ಕೊಂಡು ಸಾಯ್ತಿದ್ದ ಗೈಸ್. ಈ ಹುಡ್ಗ ಇವನೇ ಕಣ್ ಕಣ್ಣು ಹುಡ್ಗಿರಿಗೆಲ್ಲ ಕಣ್ಣು ಹಾಕೋನು. ಈ ಅಪ್ಪ, ಈ ಕಾರ್ ಹತ್ರ ಬಂದಿವಿ ನೋಡಿ. ಆಗ್ಲೇ ನಾವು ಹೋಗಿದ್ವಿ, ಇವಾಗ ಬೇರೆಯವ್ರು ಹೋಗ್ತಿದ್ದಾರೆ.
ಒಬ್ರಿಗೆ ಒಂದೇ ಸಲ ರೈಡು, ಎರಡೆರಡು ಸಲ ಕೊಡಲ್ಲ. ಯಾಕೆಂದರೆ ಒಂದೇ ಸಲ ಒಂದ್ಸಲ ಓಡಾಡಿ ಒಂದ್ಸಲ ಹೋಗಿ ನೆಕ್ಸ್ಟ್ ಟೈಮ್ ಆಗಲೇ ಟಿಕೆಟ್ ಟೇರ್ ಮಾಡಿಬಿಟ್ಟಿರ್ತಾರೆ. ನೋಡಿ ಅಲ್ಲಿ. ಅಷ್ಟೇ ಇರೋದು, ಇನ್ನೇನಿಲ್ಲ. ಓಯ್ ದಾದಿನೊಬ್ರ ಕಾಡೋ ನೀ
ಗೋರೆ ಪಾಯ್.
ಗೈಸ್, ಇಲ್ಲಿಂದ ಅಯ್ಯಯ್ಯೋ, ಇಲ್ಲಿಂದ railway station, Mysuru railway station ಕಾಣುತ್ತೆ. ರೈಲ್ವೆ ಸ್ಟೇಷನ್ ಪಕ್ಕನೇ ಮೈಸೂರು ರೈಲ್ವೆ ಮ್ಯೂಸಿಯಂ ಇರೋದು.
ಹಾಯ್ ಕರ್, ಹಾಯ್ ಕರ್.
ಹಾಯ್
ಹಾಯ್.
ಹಾಯ್ ಸಣ್ಣ.
ಬಾಯ್.
ಇಲ್ಲಿ ಫೋಟೋಸ್, ಇವನಿಗೆ ಫೋಟೋ ಬೇಕಂತ, ಇವನಿಗೆ ಫೋಟೋ ಬೇಕಂತೆ, ಕೊಡು. ಈ ಕೊಣಸ್ ಇದು MG hand crane. Okay, ಇದ್ರ ಹಿಸ್ಟ್ರಿನೇ ನೋಡಲಿಲ್ಲ. ಇದು ಇಲ್ಲಿದೆ, ನೋಡ್ಕೊಳ್ಳಿ. ಓಕೆ, ಎಲ್ಲರೂ ಮನೆಯವರೆಲ್ಲ ಹೋಗ್ಬಿಟ್ರು ಅದಕ್ಕೆ. ಆಗಿನ ಕಾಲದ ಟ್ರೈನು ಇದು, ಇಂಜಿನ್ ಆಗಿನ ಕಾಲದ್ದು. ಇವರಪ್ಪ ಅವರಪ್ಪಂದಂತೆ.
NTR Govind Govind Naik ಅವ್ರಿಗೆ.
ಸೊ ಗೈಸ್, ಇದು ಅದೇ ಇವಾಗ ನಾರ್ಮಲಾಗಿ ಇವಾಗ ಹೆಂಗಾಯ್ತು ಹಳಿ ಚೇಂಜ್ ಮಾಡೋದು, ಅದೇ ಥರ ಅವಾಗಲೂ ಕೂಡ ಸೇಮ್.
ಇದಾಗಿದ್ದು ನಮ್ಮ
ಇಲ್ಲಿ ಹ್ಯಾಮರು ಅಂದರೆ ಅವಾಗ ಏನೇನು ಟೂಲ್ಸ್ ಯೂಸ್ ಮಾಡ್ತಿದ್ರೋ ಅದೆಲ್ಲ ಇದೆ. ಇಲ್ಲಿ ಜಲ್ಲಿಕಲ್ಲು.
ಸ್ಟೇಷನ್ ಮಾಸ್ಟರ್ ಕಂಟ್ರೋಲ್
ಕನ್ನಡದಲ್ಲಿ ಹೇಳಿ.
ಸ್ಟೇಷನ್ ಮಾಸ್ಟರ್ ಕಂಟ್ರೋಲ್ ಮಾಡ್ತಾರೆ ಗೊತ್ತಾ?
ಹಾಂ.
ಯಾವುದು ಯಾವ ಪಾಯಿಂಟು, ಯಾವ ಪಾಯಿಂಟ್ ಅಪ್ ಆಗಬೇಕು, ಕ್ಲೋಸ್ ಆಗಬೇಕು.
ಹ್ಞೂ.
ಇದು ನೋಡ್ರಿ, ಇದು ಲೈನ್ಸ್, ಇದು ಲೂಪ್, ಇದು ಲೂಪ್ ಲೈನು, ಇದು ಮೇನ್ ಲೈನು, ಇದೆಲ್ಲ ಸಿಗ್ನಲ್ಸ್ ಇವು.
ಹ್ಞೂ. ಹ್ಞೂ. ಹ್ಞೂ.
ಆ ಸ್ಟೇಷನ್ ಇಲ್ಲಿ ನೋಡಿ, ಚಿಕ್ಕಜಾಜೂರು, ಇದು ನಮ್ಮೂರು ಚಿಕ್ಕಜಾಜೂರು.
ಹ್ಞೂ.
ಇದು ಯಾವುದು ರಾಮದುರ್ಗನ? ಅದು ಏನೈತೆ ಆ ಕಡೆ? ರಾಯದುರ್ಗ.
ಗೊತ್ತಿಲ್ಲ.
ರಾಮಗಿರಿ ಇರಬೇಕು.
ಗೊತ್ತಿಲ್ಲ.
ಒಟ್ನಲ್ಲಿ ಟ್ರೈನ್ ಇಲ್ಲಿ ಪಾಸ್ ಆದಾಗ ಇವೆಲ್ಲ ಸಿಗ್ನಲ್ಗಳು ಗ್ರೀನು ರೆಡ್ ಗ್ರೀನು ರೆಡ್ ಆಗ್ತಿರ್ತವೆ ಹೋಗ್ತಾ ಹೋಗ್ತಾ. ಇದು ಈ ಸ್ಟೇಷನ್ ಮಾಸ್ಟ್ರು ಇಲ್ಲಿ ನಿಂತ್ಕೊಂಡು Do not touch the exhibits.
ಇಲ್ಲಿ ಏನು ಕೊಟ್ಟಿದ್ದಾರೆ?
ಆದ್ರೂ ನಾವು ಟಚ್ ಮಾಡ್ತೀವಿ.
ಇಲ್ಲೆಲ್ಲ ಆಗ್ಲೇ ಬರಬೇಕಿತ್ತು, ನಾವು ಲಾಸ್ಟಿಗೆ ಬಂದ್ವಿ. ಬಂದಿದೆ ಲಾಸ್ಟ್. ಇಲ್ಲಿ ಇನ್ಸ್ಪೆಕ್ಷನ್ ಕಾರ್ ಇದೆ. ಹಾಂ,
ಮಹಾರಾಜ ಹೋಗಿ
ಇಲ್ಲಿ ಇನ್ಸ್ಪೆಕ್ಷನ್ ಕಾರ್. ಇದರಲ್ಲಿ ಇಲ್ಲೆಲ್ಲ ಇನ್ಸ್ಪೆಕ್ಷನ್ ನಡೀತಾ ಇತ್ತು, ಏನೋ ಗೊತ್ತಿಲ್ಲ, ಅಷ್ಟು ಗೊತ್ತಿಲ್ಲ. ನಮ್ಮ ಭಾವ ಅವ್ರಿಗೆ ಕೇಳಿದ್ರೆ ಗೊತ್ತಾಗುತ್ತೆ ಎಲ್ಲ. ಓಕೆ, ಇನ್ಸ್ಪೆಕ್ಷನ್ ಕಾರ್ಸ್ ಅದಾದಮೇಲೆ ಅಲ್ಲಿ ಇದೆಲ್ಲ ಮಹಾರಾಜ ಅವ್ರು ಯೂಸ್ ಮಾಡ್ತಿದ್ರಂತೆ.
ಫರ್ನಿಚರ್
ನೋಡಿ, ಇಲ್ಲಿಂದ ಕಾಣಿಸುತ್ತೆ. ಮಹಾರಾಜ ಅವರೆಲ್ಲ ಯೂಸ್ ಮಾಡ್ತಿದ್ರು ಇದನ್ನ. ನ್ಯಾರೋ ಗೇಜ್ ಕೋಚ್ ಅಂತೆ. ಅಮ್ಮ ಹೇಳಿ, ಫೋನ್ ಇಟ್ಕೊಂಡ್ರೆ ಮಾತೇ ಆಡಲ್ಲ, ಫೋನ್ ಇಟ್ಕೊಳ್ಳಿಲ್ಲ ಅಂದರೆ ಮಾತೇ ನಿಲ್ಸಲ್ಲ. ವೀಲ್ಸ್ ಇದು ಹಳಿಗಳು ನೋಡಿ, ಇಲ್ಲಿ ಕೆ ಜಿಗಳು ಕೊಟ್ಟಿದ್ದಾರೆ. 15 kg, 60 kg ಅಂತ ಎಲ್ಲ ವೆಯ್ಟ್ಸ್ ಎಲ್ಲ ಕೊಟ್ಟಿದ್ದಾರೆ. ಸೊ ಗೈಸ್, ಅಲ್ಲಿ ನೋಡಿ, ಇಷ್ಟೇ ರೈಲ್ವೆ ಮ್ಯೂಸಿಯಂ ಇರೋದು, ಜಾಸ್ತಿ ಆ ಥರ ಏನಿಲ್ಲ. ಗೈಸ್, ಇದು ಎಂಟೈರ್ ಮೈಸೂರು ರೈಲ್ವೆ ಸ್ಟೇಷನ್ ಈ ಥರ ಇದೆ. ಫುಲ್ ಮೇಲಿಂದ ಕಾಣಿಸುತ್ತೆ, ಗೊತ್ತಿಲ್ಲ. ಹಾಂ, ಕಾಣಿಸುತ್ತೆ.
ಸುಳ್ಳೆ ಕಾಯಂ ಕಾಟ್ರೆ.
ಈ ಥರ ಇದೆ guys, entire Mysuru railway station ಅಷ್ಟೇ. ಸೊ ಗೈಸ್, ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ subscribe to Kivanshi YouTube channel. Thank you for watching. Bye guys. Sonu bye. ಹೋಯ್, ಬಾಯ್ ಬಾಯ್.